बोलो भारत माता की बोलो भारत माता की बोलो भारत माता की ಮಾತರ.
ಜೈ. ಜೈ. ಜೈ.
ಸಮಸ್ತ ನನ್ನೆಲ್ಲ ಚಿಕ್ಕ ಮಕ್ಕಳಿಗೆ 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
बोलो भारत माता की बोलो भारत माता की
ಜೈ. ಜೈ.
ನಮ್ಮ ವಿದ್ಯಾಕಾಶಿ ಧಾರವಾಡದಲ್ಲಿ ಹೊನ್ನಮ್ಮಾದೇವಿ ಎಜುಕೇಷನ್ ಸೊಸೈಟಿಯಲ್ಲಿರುವ ಕಿವುಡು ಮಕ್ಕಳಿಗೆ ಧ್ವಜ ನೀಡುವುದರ ಮೂಲಕ 79ನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು ಕೂಡ ನಮ್ಮೊಂದಿಗಿದ್ದರು. ಚಿಕ್ಕ ಮಕ್ಕಳಿಗೆ ಧ್ವಜ ನೀಡಿ ಶುಭಾಶಯ ಕೋರಲಾಯಿತು. ನೋಡ್ತಿರ್ಬೋದು, ಚಿಕ್ಕ ಮಕ್ಕಳು ಎಷ್ಟು ಸಂತೋಷದಿಂದ, ಆನಂದದಿಂದ ವರ್ತಿಸುತ್ತಿದ್ದಾರೆ. ನಿಜವಾಗ್ಲೂ ಇವತ್ತಿನ ದಿನ ನನಗೆ ಖುಷಿ ಆಯಿತು. ದಯವಿಟ್ಟು ಈ ವಿಡಿಯೋ ಮೂಲಕ ತಿಳಿಸೋದೇನೆಂದರೆ, ಇದು ಪ್ರಚಾರಕ್ಕಾಗಿ ಅಲ್ಲ, ಪ್ರೇರಣೆಗಾಗಿ. ದಯವಿಟ್ಟು ಅನ್ಯ ಭಾವಿಸಬಾರದು.
ಅಮ್ಮ, 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನಾ, 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. Thank you. Chacha, 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಸರ್ ನಮಸ್ತೆ, 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸರ್. ತಂಗಿ, 79ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
Thank you.